ಈಗ MLA ವಿಷಯ, ತಾಲೂಕು ಆಫೀಸ್ ವಿಷಯ ಎಲ್ಲ ಎಲ್ಲರೂ ಮಾತಾಡಿದ್ರು, ನಾನು ಇನ್ನೇನು ಮಾತಾಡೋಕ್ಕಿಲ್ಲ. ಇಲ್ಲಿ ಒಬ್ಬ ಪಕ್ಕದಲ್ಲಿ ನಮ್ಮ ಒಬ್ಬ ಸ್ನೇಹಿತ ಒಬ್ಬನು ಇದ್ದಾನೆ, ರಾಮಕೃಷ್ಣ ರೆಡ್ಡಿ ಅಂತ. ಅವ್ನು ನಿನ್ನೆ ಹೇಳಿದಂತೆ ನನ್ನ ಮನೆ ಕಟ್ಕೊಂಡಿರೋದು ಗೌರ್ಮೆಂಟ್ ಜಾಗದಲ್ಲಂತೆ. ನೋಡಿ, ಈ ನೋಡಿ, ನೀವು ಓದಿ ತಿಳಿಸಿ ಅವನಿಗೆ. ಈ ಜಾಗ
ಈ ಕಡೆ ತೋರಿಸಿ.
ಈ ಕಡೆ ತೋರಿಸಿ.
1972ರಲ್ಲಿ ವೆಂಕಟಸುಬ್ಬಾರೆಡ್ಡಿಗೆ ಪಂಚಾಯತಿಯಿಂದ ಕೊಟ್ಟಿರೋದು ಕಿಮ್ಮತ್ತಿಗೆ. 1978ರಲ್ಲಿ ನನಗೆ ಮಾರಿರೋದು ವೆಂಕಟಸುಬ್ಬಾರೆಡ್ಡಿಯವರು. ಇದು ವೆಂಕಟಸುಬ್ಬಾರೆಡ್ಡಿಯವರು ಮಾರಿರೋದು. ಇದೆಲ್ಲ ನೋಡಿದೆ ಅವನು ಅಲ್ಲಿ ಕೂತ್ಕೊಂಡು ಕುಡ್ದು ಏನೇನೋ ಮಾತಾಡಿದ್ರೆ ಅವನು ಚೇಲ ಒಬ್ಬರಿದ್ದಾರೆ, MLA ಚೇಲ ಅಂತ ಹೇಳಿದಂತೆ. ನಾನಲ್ಲ ಚೇಲ, ಇವನು ಚೇಲ. MLA ಹತ್ರ ಹೋಗಿ ಕೇಳಲಿ, ಚೇಲಮ್ಮ ಸರ್ ಏನು ಅಂತ. ಚೇಲಮ್ಮ ನಮಗೆ ಹಿರಿಯರು, ನಮ್ಮ ಬಾಸು ಅಂತ ಹೇಳ್ತಾರೆ MLA. ಇವನ ಕತೆ ಯಾರ ಹತ್ರ ಕೇಳಿ, BJ Nagaraja Reddy, Manohar, ಇವ್ರ್ಯಾರು ಕುಂಜೂರು ಶ್ರೀನಿವಾಸ ರೆಡ್ಡಿ, ಹರ್ನಾಥ್ ರೆಡ್ಡಿ. ಹರ್ನಾಥ್ ರೆಡ್ಡಿಗೂ ಮುಗಿಸ್ಬಿಟ್ಟಿದ್ದಾನೆ ಇವಾಗ. ಹರ್ನಾಥ್ ರೆಡ್ಡಿ, ಅಯ್ಯೋ ಹರ್ನಾಥ್ ರೆಡ್ಡಿ ನಿನ್ ಬುದ್ಧಿ ಇಲ್ಲ ನಿನಗೆ. ಅವ್ನು ಕರ್ಕೊಂಡದ್ದು ಮತ್ತೆ ಯಾರು ಬಂದಿದ್ದೀಗ? ಸತ್ಯನಾರಾಯಣ ರೆಡ್ಡಿನ ಮುಗಿಸ್ಬಿಟ್ಟ. ಅವ್ರು ಹೇಳಿದ್ದು ಸತ್ತೋಣ. ಇಷ್ಟೆಲ್ಲ ಮಾಡಿ ಇವನು 2 ಸಲ 10 ವರ್ಷ ತಾಲೂಕು ಪಂಚಾಯತ್ ಮೆಂಬರ್ ಆಗಿ ಏನು ಮಾಡಿದ್ದಾನೆ ಇವನು ತೋರಿಸು. ದೇವಸ್ಥಾನ ಕಿತ್ಕೊಂಡಿರೋದನ್ನು ಮಾಡಿದ್ದಾನೆ. ದೇವಸ್ಥಾನ ಅವ್ರ ತಾತ ಮುತ್ತಾತ ಯಾರೋ ಕೊಟ್ಟಿದ್ರೆ ಇವನು ಕಿತ್ಕೊಂಡಿದ್ದಾನೆ. ಇವನು ಮೂಲ ದಾಖಲೆ ಎಲ್ಲ ತಗೊಂಡು ಬರಲಿ, ತೋರಿಸ್ಲಿ ಎಲ್ರಿಗೂ. ನಾನು ಕೊಟ್ಟಂಗೆ ಕೊಡಲಿ, ಎಲ್ರಿಗೂ ತೋರಿಸ್ಲಿ ಹೆಂಗೆ ಬಂತು. ಅವ್ರ ದಾಯಾದಿ ಅವರ ತಮ್ಮ ಇದ್ದಲ್ಲ, ಅವರ ಚಿಕ್ಕಪ್ಪ ಇದ್ದಲ್ಲ, ಕರೆ ವೆಂಕಟರಮಣಪ್ಪ, ಅವ್ರಿಗೆ ಕೂಡ ಕೊಟ್ಟಿಲ್ಲ ಭಾಗ. ಇವನು ಇವನು ತಮ್ಮ ಅನ್ಸ್ಕೊಂಡಿದ್ದಾರೆ ಇಬ್ಬರು. ಅವ್ರ ಭಾಗ ಇಲ್ವಾ? ಅವ್ರ ದೇವಸ್ಥಾನ ಕಿತ್ಕೊಂಡಿದ್ದಾನೆ, ನಾನು ದೇವಸ್ಥಾನ ಕಟ್ಟಿದ್ದೀನಿ. ನನಗೆ ಬಂದು ನೋಡಲಿ ದೇವಸ್ಥಾನ. ಅವ್ನಿಗೆ ಧೈರ್ಯ ಇದ್ದರೆ ಬರಲಿ, ನಾನು ನಮ್ಮ ದೇವಸ್ಥಾನಕ್ಕಾದರೂ ಬರಲಿ, ಅವ್ರ ದೇವಸ್ಥಾನಕ್ಕಾದರೂ ಹೋಗ್ತೀವಿ, ಪ್ರಮಾಣ ಮಾಡೋಣ. ನಾನು ಒಂದು ಪೈಸಾ, ಒಂದು 10 ಪೈಸಾ ಯಾರ ಹತ್ರನೂ ಲಂಚ ಇಸ್ಕೊಂಡಿಲ್ಲ. ಇವ್ನು ಎಷ್ಟು ಮುಗಿಸ್ಬಿಟ್ಟಿದ್ದಾನೆ, ಎಷ್ಟು ಜನರು ಮುಗಿಸ್ಬಿಟ್ಟಿದ್ದಾನೆ. ಬಂದು ಈ ಮಾತು ಹೇಳ್ತಾನೆ. ಇವಾಗ ಅದು ದೇವಸ್ಥಾನಕ್ಕೆ ಅವ್ರ ತಾತ ಅವ್ರು ಕೊಟ್ಟಿರೋದು, ಆ ಜಮೀನಲ್ಲಿ ನೀವು ಉಪಯೋಗಿಸ್ಕೊಂಡು ಅದರಲ್ಲಿ ಬಂದ ಆದಾಯದಿಂದ ದೇವಸ್ಥಾನ ಇಂಪ್ರೂವ್ ಮಾಡಿ ಅಂತ. ಇವು ನಾವು ಇವಾಗ ಬರ್ತಾ ಇದ್ದಿಲ್ಲ ಬಾಡಿಗೆ ಎಲ್ಲ ದೇವಸ್ಥಾನಕ್ಕೆ ಕೊಳ್ಳಿ, ದೇವಸ್ಥಾನ ಇಂಪ್ರೂವ್ ಮಾಡಲಿ, ಯಾರು ಬೇರೆ ಇರ್ತಾರೆ.
ಸತ್ಯನಾರಾಯಣ ರೆಡ್ಡಿ ಮುಗಿಸ್ಬಿಟ್ಟು ಪಾಪ ಪಾಪ ಬಿಟ್ಟು ಇವಾಗ ಎಲ್ಲ ಒಂದು ಕೆಲಸ ಮಾಡಲಿ, ಅವ್ನು ಬಂದು ನನ್ನ ಮುಂದೆ ನಿಂತ್ಕೊಳ್ಳಿ, ನಾನು ನಿಂತ್ಕೊಳ್ತೀನಿ. ಅವ್ನು ಹೇಳಿದ್ದೆಲ್ಲ ಹೇಳ್ತೀನಿ. ಅವ್ನು ಮಾಡಿರೋ ಕೆಲಸಗಳು, ಅನ್ಯಾಯದ ಕೆಲಸಗಳು. ಅವನು ಪಂಚಾಯತ್ ಅವ್ರು ಹ್ಯಾಂಡ್ ಓವರ್ ಇದ್ದಾಗ ಮೋಟ್ರು ಪಂಪ್ ಸೆಟ್ಟು ಬಂದರೆ ಎಲ್ಲ ಹಂಗೆ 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 ಹೋಗ್ಬಿಡೋದು. ಅವ್ರಿಗೆ ಹೊಸಗುಡ್ಡಕ್ಕೆ ಹಂಗೆ ಕಳಿಸ್ಬಿಡೋದು.
ಮಾಧ್ಯಮದವರಿಗೆ ನಮಸ್ಕಾರ ತಿಳಿಸ್ತಾ, ಮೇಲ್ಗಡೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನಮ್ಮ ಹೋಬಳಿಯ ಮುಖಂಡರು ಆದಂಥ ನಮ್ಮ ತಾಲೂಕಿನ ಮುಖಂಡರಾದಂಥ ಚಲ್ಮಣ್ಣವರು, ಈಗ ಇಲ್ಲಿ ಬಂದಿರುವ ಮೊತ್ತ ಮೊದಲನೇದಾದ ವಿಷಯ ಅಂದರೆ ಅಭಿವೃದ್ಧಿ ಅಂತ ಬರ್ತಾ ಇದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಈ ಅಭಿವೃದ್ಧಿ ಬಗ್ಗೆ ಸುಮ್ಮನೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡೋದು ಸರಿ ಇಲ್ಲ ಅಂತ ನನಗನ್ಸುತ್ತೆ. ಯಾಕಪ್ಪ ಅಂದರೆ 3 ವರ್ಷದಿಂದ ಎಷ್ಟು ನಮ್ಮ ಚೇಳೂರಾಗಿರ್ಬೋದು, ಬಾಗೇಪಲ್ಲಿ ಆಗಿರ್ಬೋದು, ಗುಡಿಬಂಡೆ ಆಗಿರ್ಬೋದು, ಅದೆಲ್ಲ ಕಣ್ಣು ಕಾಣಿಸ್ತಾ ಇದೆ ಎಲ್ರಿಗೂ. ಏನು ಡೆವಲಪ್ಮೆಂಟ್ ಆಗಿದೆ, ಮೊದಲು ರಸ್ತೆಗಳು ಹೇಗಿದ್ದವು, ಇವಾಗ ಹೇಗಿದೆ, ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ನನಗೆ ತಿಳಿದ ಮಟ್ಟಿಗೆ ನನ್ನ ಅನುಭವದಲ್ಲಿ ಯಾವುದೇ ಹಳ್ಳಿಯಲ್ಲೂ ಕೂಡ ಇವತ್ತು CC road ರಸ್ತೆ ಇಲ್ಲದೆ ಇರತಕ್ಕಂಥ ಹಳ್ಳಿ ಇಲ್ಲ. ಎಲ್ಲ ಹಳ್ಳಿಗಳಿಗೂ ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಶಾಸಕರು ಮಾಡಿದ್ದಾರೆ. ಅದೊಂದು ಬಿಟ್ಟು ಈ OAP ಆಗಿರ್ಬೋದು, ವಿಡೋ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಯಾವುದು ಗೃಹಲಕ್ಷ್ಮಿ ಆಗಿರ್ಬೋದು, ಈಗ ಸರ್ಕಾರ ತಂದಿರತಕ್ಕಂಥ ಎಲ್ಲ ಗ್ಯಾರಂಟಿಗಳನ್ನು ಅತಿ ಮುತುವರ್ಜಿಯಾಗಿ ಶಾಸಕರು ಅದರ ಬಗ್ಗೆ ಗಮನ ಹರಿಸಿ ಮಾಡಿಸ್ತಾ ಇದ್ದಾರೆ. ಕೆಲವೊಂದು ಕೆಲಸ ನಮಗೂ ಹೇಳಿದ್ದಾರೆ. ಅಭಿವೃದ್ಧಿ ಬಗ್ಗೆ ಇನ್ನೊಂದ್ಸಲ ಹೇಳಬೇಕಾದ್ರೆ ತಾವೇನಾದರೂ ಅಂಕಿಅಂಶ ತಗೊಂಡು ಬಂದರೆ ನಾನು ತಮ್ಮ ಮುಂದೆ ಮಾಧ್ಯಮದ ಮುಂದೆ ಅಂಕಿಅಂಶಗಳು ತಗೊಂಡು ಬರ್ತೀನಿ. ಈಗ ಅತಿ ಜರೂರಾಗಿ ಕರೆದಿರೋದ್ರಿಂದ ಬಂದಿದ್ದೀವಿ, ಅಂಕಿಅಂಶ ಸಮೇತ ಕೊಡ್ತೀನಿ. ನಮ್ಮ ಮಾಜಿ ಸದಸ್ಯರೊಬ್ಬರು ಹೇಳ್ತಾ ಇದ್ರು, ಈ ಪ್ರಜಾಪ್ರಭುತ್ವದಲ್ಲಿ ವಾದ ಮತ್ತು ಪ್ರತಿವಾದ ಆರೋಗ್ಯಕರವಾಗಿರ್ಬೇಕು, ವೈಯಕ್ತಿಕವಾಗಿ ಬರಬಾರ್ದು. ವೈಯಕ್ತಿಕ ಅಂದರೆ ಅದು ನಮ್ಮ ಸಣ್ಣತನವನ್ನು ತೋರಿಸುತ್ತೆ ಅಂತ ನನ್ನ ಅಭಿಪ್ರಾಯ. ರಾಜಕೀಯವಾಗಿ ಹೇಳಿ, ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇದ್ರೇನೆ ಸರ್ಕಾರ ಸರಿಯಾಗಿ ಕೆಲಸ ಮಾಡೋದು. ಅದನ್ನು ಅರ್ಥಗರ್ಭಿತವಾಗಿ ಮತ್ತು ವೈಯಕ್ತಿಕವಾಗಿ ಬರದಿರ ಆರೋಗ್ಯಕರವಾದಂಥ ದೃಷ್ಟಿಯಲ್ಲಿ ಅದನ್ನು ವಾದ ಮಂಡಿಸಿ ಅದನ್ನು ನಾವು ಒಪ್ಕೋತೇವೆ. ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಗೆ ಯಾರಿಗೂ ಮಾತಾಡೋಕ್ಕೆ ಹಕ್ಕೇ ಇಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಗೆ ಅನ್ನಿಸಿರ್ಬೋದು ಅಭಿವೃದ್ಧಿ ಮಾಡಿಲ್ಲ ಶಾಸಕರು ಅಂತ. ನಾನು ಸುಮಾರು 46 ವರ್ಷಗಳಿಂದ ರಾಜಕೀಯ ಜೀವನದಲ್ಲಿದ್ದೇನೆ. ತಾವು ನಿನ್ನೆ ಮೊನ್ನೆ ಬಂದಿರ್ಬೋದು ಅಂತ ಕಾಣಿಸುತ್ತೆ ನನಗೆ. ಯಾಕೆಂದರೆ ನಾನು ನೋಡಿದ್ದೀನಿ ಯಾರ್ಯಾರು ಯಾವ ಯಾವ ಇಸ್ವಿಯಲ್ಲಿ ಬಂದಿದ್ದಾರೆ, ಏನೇನು ಕೆಲಸ ಮಾಡಿದ್ದಾರೆ, ಅವ್ರ ಪೀರಿಯಡ್ನಲ್ಲಿ ಎಷ್ಟು ಫೋರ್ಜರಿ ಬಿಲ್ ಆಗಿದೆ ಅಂತ ಬೇಕಾದರೆ ನಾನು ದಾಖಲೆ ಸಮೇತ ಪ್ರೂವ್ ಮಾಡಬಲ್ಲೆ. ಯಾವ ಯಾವ ಪಂಚಾಯತಿಯಲ್ಲಿ ಎಷ್ಟೆಷ್ಟು ಕೆಲಸ ಆಗಿದೆ ಅಂತ ಪ್ರೂವ್ ಮಾಡಬಲ್ಲೆ. ಈಗ ನೀವು ಚೇಳೂರು ಬಿಟ್ಬಿಡಿ, ಚೇಳೂರು ಬಾಗೇಪಲ್ಲಿ ನಿಮ್ಮ ಎಲ್ಲರ ಕಣ್ಣಿಗೂ ಕಾಣಿಸ್ತಾ ಇರುತ್ತೆ.
ಮಾಧ್ಯಮ ಮಿತ್ರರು ನೋಡಿರ್ತಾರೆ. ನಮ್ಮ ಹಳ್ಳಿ ಕಡೆ ಬನ್ನಿ, ಯಾವ ರಸ್ತೆ ಸರಿ ಇಲ್ಲ ಒಂದು ಹೇಳಿ. ಇನ್ನು ಕೆಲವು ಇದೆ, ರಸ್ತೆ ಮಾಡೋದು ಅಭಿವೃದ್ಧಿ ಮಾಡೋದು ಬಹಳಷ್ಟು ಇದೆ, ಇಲ್ಲ ಅಂತ ನಾನು ಹೇಳಿಲ್ಲ. ಅವರು ಕಷ್ಟಪಟ್ಟು ಶಾಸಕರಾಗಿದ್ದರು. ಚಿಕ್ಕಬಳ್ಳಾಪುರ ಹೋಲಿಕೆ ಮಾಡಿದ್ರು. ಚಿಕ್ಕಬಳ್ಳಾಪುರ ಅದೊಂದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್. ಅದರಲ್ಲಿ ಈ ಹಿಂದೆ ಅಲ್ಲಿ ಮಂತ್ರಿ ಆಗಿದ್ದವರು ಹೆಚ್ಚಿನ ಅನುದಾನ ತರ್ತಾರೆ, ಕೆಲಸ ಮಾಡೇ ಮಾಡ್ತಾರೆ. ಶಾಸಕರಾಗಿ 3 ತಾಲೂಕುಗಳನ್ನು ಉಸ್ತುವಾರಿ ನೋಡ್ಕೊಳ್ಳೋದು ಇದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಒಂದು ಜಿಲ್ಲಾ ಪರಿಷತ್ತನ್ನೇ ನೀವು ಕರೆಕ್ಟಾಗಿ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಅವರು ಕೂಡ ನನ್ನ ಮಿತ್ರರೇ, ಎಲ್ಲ ವಿರೋಧ ಪಕ್ಷದವರು, JDS ಅವರಾಗಿರ್ಬೋದು, BJP ಅವರಾಗಿರ್ಬೋದು, ನಾವೆಲ್ಲರೂ ಸಹಭಾಗಿಗಳು, ಎಲ್ಲ ರಾಜಕೀಯ ಜೀವನದಲ್ಲಿರೋರು. ಇನ್ನೊಂದು ಅತಿ ವಿಶೇಷ ನಗು ಬರೋದೇನಪ್ಪ ಅಂದರೆ, ಸಮಾಜ ಸೇವಕರು ಅಂತ ಒಂದು ಬೋರ್ಡ್ ಹಾಕ್ಕೊಂತಾರೆ. ಸಮಾಜ ಸೇವಕರು ಅನ್ನೋದಕ್ಕೆ ಒಂದು ಅರ್ಥ ಇರಬೇಕು. ನಮ್ಮ ಕೈಯಿಂದ ಹಣವನ್ನು ನಮ್ಮ ಸ್ವಂತ ಖರ್ಚು ಮಾಡಿರೋ, ನಾವು ಸ್ವಂತ ಸಂಪಾದನೆ ಮಾಡಿರ್ತಕ್ಕಂಥ ಹಣವನ್ನು ದೀನದಲಿತರಿಗೋ ಅಥವಾ ಬಡವರಿಗೂ ಹಂಚಿದರೆ ಅಥವಾ ಅವ್ರಿಗೆ ಬೇಕಾದಂಥ ಕಾರ್ಯಗಳು ಮಾಡಿದರೆ ಅದನ್ನು ಸಮಾಜ ಸೇವಕರು ಅಂತ ಹಾಕೋಬೋದೇನೋ. ಆದರೆ ಮದುವೆ ಮುಂಜಿಗಳಿಗೆಲ್ಲ ಹೋಗ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಳ್ಳೋದು ಅದು ಹಾಸ್ಯಾಸ್ಪದವಾಗಿರುತ್ತೆ ಅಂತ ನನ್ನ ಮಿತ್ರರಿಗೆ ತಲೆಬಾಗಿ ತಿಳಿಸ್ತೇನೆ. ದಯವಿಟ್ಟು ನಾವು ಯಾರ ಮೇಲೂ ದ್ವೇಷ ಮಾಡೋದಿಲ್ಲ. ದ್ವೇಷದಿಂದ ಈ ದೇಶದಲ್ಲಿ ಏನನ್ನೂ ಸಾಧಿಸೋಕ್ಕಾಗೋದಿಲ್ಲ. ಎಲ್ಲರೂ ನೀವು ನಾವು ಎಲ್ಲ ಸೇರಿ, ತಾಲೂಕು ಒಬ್ಬರಿಗೆ ಸೇರಿದ್ದಲ್ಲ, ತಾಲೂಕು ಕಟ್ಟಡ ಆ ರೀತಿ ಹೇಳಬೇಕಾದ್ರೆ ಅತಿ ಹೆಚ್ಚಿನ ಉಪಯೋಗ ಆಗೋದು ರೈತರಿಗೆ, ನಮಗೆ. ನಿಮ್ಮ ನಾಯಕರಿಗೆ ಯಾರಿಗೂ ಅದು ಉಪಯೋಗ ಇಲ್ಲ. ತಾಲೂಕು ಆಫೀಸು ಉಪಯೋಗ ಆಗುವುದು ರೈತರಿಗೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರೋದೇ ರೈತರಿಗೋಸ್ಕರ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ಪ್ರಿಸ್ಟೇಜ್ ಬೇಡ. ಬಹಳ ಅಪರೂಪಕ್ಕೆ ನಮಗೆ ಬಂದಿದೆ. ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆಯ ಕೆಲಸ ಮಾಡೋಣ, ರೈತರಿಗೆ ಅನುಕೂಲವಾಗುವಂಥ ಕೆಲಸ ಮಾಡೋಣ. ಇನ್ನೊಂದು ಹೇಳಿದ್ರಿ, ಏನು ಭೂಮಿ ಡೇಟಾ ಓಪನ್ ಮಾಡಿಲ್ಲ, ನಾವು ಗಲಾಟೆ ಮಾಡಿದ ಮೇಲೆ ಓಪನ್ ಮಾಡ್ತೀವಿ. ದಯವಿಟ್ಟು ತಾವು ಹಿರಿಯರು, ಅಧಿಕಾರಿಗಳಿಗೆ ಭೇಟಿ ಮಾಡಿ, ನನಗಿಂತ ಅನುಭವಸ್ಥರು ತಾಲೂಕು ಆಫೀಸಲ್ಲಿ ಹೋಗಿ ಭೇಟಿ ಮಾಡಿದ್ರೆ ಅದಕ್ಕೆ ಒಂದು ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಹೇಳಿ ನಾನು ವಿಚಾರ ಮಾಡಿದೆ. ಈಗ ತಾನೇ ತಹಸೀಲ್ದಾರ್ವರೆಗೂ ಕಾಲ್ ಮಾಡಿದ್ದೆ, ರೆವಿನ್ಯೂ ಇನ್ಸ್ಪೆಕ್ಟರ್ವರೆಗೂ ಕಾಲ್ ಮಾಡಿದ್ದೆ. ಅದಕ್ಕೆ ಕಾರಣ ಏನು ಅಂತ ಟೆಕ್ನಿಕಲ್ ಇಶ್ಯೂ ಇಂದ ಮೊದಲಿದ್ದ ತಹಸೀಲ್ದಾರರು ಮುತುವರ್ಜಿ ಇಲ್ದಿರನೆ ಅದು ತಡವಾಗಿದೆ. ಈಗ ಬಂದಿರತಕ್ಕಂಥ ತಹಸೀಲ್ದಾರರು ಮೂಲೆ ಮೂಲೆಯಲ್ಲಿ ಏನೇನಿದೆ ಸಿಸ್ಟಮ್ಸು ಎಲ್ಲ ತಗೊಂಡು ಬರುವಂಥ ವ್ಯವಸ್ಥೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಟೆಕ್ನಿಕಲ್ ಇಶ್ಯೂಯಿಂದ ಮಾತ್ರ ಇದು ಲೇಟ್ ಆಗಿದೆ ಹೊರತು ಅಲ್ಲ, ಇನ್ನು ಬೇರೆ ಯಾವುದೇ ಉದ್ದೇಶ ಇಲ್ಲ. ಅದನ್ನು ನಿಲ್ಲಿಸಿದರೆ ಶಾಸಕರಿಗೆ ಅದರಿಂದ ಬರುವಂಥ ಲಾಭವೂ ಇಲ್ಲ. ಅದು ರೈತರು ನಮಗೆ ಅನುಕೂಲ ಮಾಡಬೇಕು ಆಗಬೇಕಾ ಅಂತ ವಿಷಯ ಡೇಟಾ ನಾವು ಇಲ್ಲ ಒಂದು ಹೇಳಬೇಕಾದ್ರೆ, ಮೊದಲು ಈಗ ಸರ್ವೆ ನಂಬರ್ ನಮ್ಮದಂತೂ ಚೇಳೂರೇ ಮಾಡಬೇಕು, ಇನ್ನೆಲ್ಲೋ ಮಾಡಬೇಕು ಅಂತ ಅಭ್ಯಂತರ. ಯಾಕೆಂದರೆ ನಾನಾಗಲೇ ಹೇಳಿದೆ, ಕಂದಾಯ ಇಲಾಖೆ ಏನಾದರೂ ಅದು ರೈತರಿಗೆ ಸಂಬಂಧಪಟ್ಟಿದ್ದು, ರೈತರಿಗೆ ಅನುಕೂಲವಾಗದಲ್ಲಿರ್ತಕ್ಕಂಥ ಜಾಗದಲ್ಲಿ ಕಟ್ಟಬೇಕು. ನಿಮ್ಮ ನಾಯಕರಿಗೆ ಯಾರಿಗೂ ಅಗತ್ಯ ಇರೋದಿಲ್ಲ, ನೀವು ಯಾರು ಕೂಡ ರೆವಿನ್ಯೂ ಆಫೀಸಿಗೆ ಬರೋದಿಲ್ಲ, ನಿಮ್ಗೆ ಅಧಿಕಾರ ಇರ್ತಾರೆ, ಫೋನ್ ಮಾಡ್ತೀರಾ, ಫೋನ್ ಮಾಡಿದ್ರೆ ಅಧಿಕಾರಿಗಳು ನಿಮ್ಮ ಮನೆ ಹತ್ರ ಬರ್ತಾರೆ, ರೈತರ ಮನೆ ಹತ್ರಕ್ಕೆ ಯಾರೂ ಬರಲ್ಲ. ನಮಗೆ ಅನುಕೂಲವಾಗಿರ್ತಕ್ಕಂಥ ಜಾಗ ಚೇಳೂರಲ್ಲಾದರೂ ಕಟ್ಟಿ, ಪಕ್ಕದಲ್ಲಾದರೂ ಕಟ್ಟಿ. ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ. ಎಲ್ಲ ಹಿರಿಯರು, ಚಿಕ್ಕಬಳ್ಳಾಪುರದಲ್ಲಿ DC office ಇದೆ, ಊರಿಗೆ ಆಚೆ ಇದೆ.
ಎಷ್ಟು ಚೆನ್ನಾಗಿದೆ ನೋಡಿದ ತಕ್ಷಣ ಒಂದು ಮನಸ್ಸಿಗೆ ಒಂದು ಖುಷಿ ಆಗ್ತದೆ. ಅದೇ ಬಾಗೇಪಲ್ಲಿ ತಾಲೂಕು ಆಫೀಸಲ್ಲಿ ನೋಡ್ತೀವಿ, ತಹಸೀಲ್ದಾರ್ ಒಳಗೆ ಹೋಗೋದಕ್ಕೆ ಅವ್ರ ವೆಹಿಕಲ್ ಹೋಗೋದಕ್ಕೆ ದಾರಿ ಇಲ್ಲ, ಅಲ್ಲಿ ಎಲ್ಲ ಟೂ ವೀಲರ್ಸ್ ಅಡ್ಡ ಇಟ್ಬಿಟ್ಟಿರ್ತಾರೆ. ಇದನ್ನು ನಾವು ಎಲ್ಲದನ್ನು ಹೋಲಿಕೆ ಮಾಡಿಕೊಂಡು ಒಳ್ಳೆಯ ಜಾಗವನ್ನು ಹುಡುಕಿ ಅಲ್ಲ ತಾವೇ ತೋರಿಸಿ. ನಮಗೇನು ಅಹಂ ಬ್ರಹ್ಮಾಸ್ಮಿ ಅನ್ನೋಂಥ ಈಗೋ ಇಲ್ಲ ನಮಗೆ. ಈಗೋ ನಮಗಾಗಲಿ, ನಮ್ಮ ಶಾಸಕರಿಗಾಗಲಿ, ನಮ್ಮ ಪಕ್ಷದ ಯಾವುದೇ ಕಾರ್ಯಕರ್ತರಿಗಾಗಲಿ ಈಗೋ ಅನ್ನೋದಿಲ್ಲ. ಸೊ ನಾವು ಈಗೋ ಬಿಟ್ಟು ಬರ್ತೇವೆ, ತಾವೇ ತೋರಿಸಿದ್ರು ಸರಿ. ಈಗ ನಮ್ಮ ಸಂಸದರು ಹೇಳಿದ್ರು ಮೊನ್ನೆ, ಅದು ನನಗೆ ಖುಷಿಯಾಯಿತು. ಆ ಥರ ಆರೋಗ್ಯಕರವಾಗಿರಬೇಕು ವಾದ ಪ್ರತಿವಾದ. ಸಂಸದರ ಒಂದು ಲೈನ್ ನಾನು ಕೇಳಿದೆ, ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಯಾಕೆಂದರೆ ಅವರು ಪ್ರಜಾಸೇವೆಯಲ್ಲಿರೋರು, ಇವರು ಅಷ್ಟೇ ಪಬ್ಲಿಕ್ ಲೈಫಲ್ಲಿರೋರಿಗೆ ನಾಲಿಗೆ ಶುದ್ಧವಾಗಿರಬೇಕು. ಯಾರೋ ನಾಲ್ಕು ಜನ ಚಪ್ಪಾಳೆ ತಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡಿದ್ರೆ ಅದು ನಮ್ಮ ಸಣ್ಣತನವನ್ನು ತೋರಿಸುತ್ತೆ ಅಂತ ನನಗನ್ಸುತ್ತೆ. ಹೆಚ್ಚಾಗಿ ನಾನೇನಾದರೂ ತಮ್ಮಲ್ಲಿ ಮಾತಾಡಿದರೆ ತಮ್ಮಲ್ಲಿ ಕ್ಷಮೆ ಕೂಡ ಕೇಳ್ತೇನೆ ನಾನು. ಆ ಈಗೋನೂ ಇಲ್ಲ, ಇದ್ದಿದ್ದನ್ನು ನಾವು ನೀವು ಹೇಗೆ ನಮಗೆ ಕೌಂಟ್ರ್ ಕೊಟ್ಟಿದ್ರು ಅದೇ ರೀತಿ ನಾವು ಹೇಳೋದು, ಸಮಾಧಾನ ಹೇಳೋದು ನಮ್ಮ ಧರ್ಮ, ನಮ್ಮ ಪಕ್ಷದ ಧರ್ಮ, ನಮ್ಮ ನಾಯಕರ ಧರ್ಮ. ನಾವು ಅವ್ರು ಹೇಳಿದ್ದನ್ನು ಪಾಲಿಸೋದು ನಮ್ಮ ಧರ್ಮ. ಇದರಲ್ಲಿ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಒಂದೇ ಗೂಡಿನಲ್ಲಿದ್ದರೆ ಮಾತ್ರ ಸಿಹಿ. ಒಬ್ಬರೇ ಹೋಗ್ಬಿಟ್ಟು ಜೇನುಗೂಡು ಹೊಡಿಬೇಕು ಅಂದರೆ ನೊಣ ಕಚ್ಚತ್ತೆ. ಇಬ್ಬರು ಮೂರು ಸೇರಿಕೊಂಡಾಗ ಅದನ್ನು ಈಸಿಯಾಗಿ ತಿಂದು ಸಿಹಿಯನ್ನು ತಿನ್ನಬಹುದು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ನನ್ನ ನಮಸ್ಕಾರ ಹಾಗೂ ಎಲ್ಲ ಇಲ್ಲಿ ಇರುವಂಥ ಕಾಂಗ್ರೆಸ್ ಮುಖಂಡರಿಗೂ ನನ್ನ ಧನ್ಯವಾದಗಳು. ನಿನ್ನೆ ನಮ್ಮ ಶಾಸಕರು ಆಗಸ್ಟ್ 15ರಂದು ಬಂದಿದ್ದರು. ಆವಾಗ ಕೂಡ ಅವರು ಅಲ್ಲಿ ಮೀಡಿಯಾ ಮುಖಾಂತರ ಎಲ್ಲ ಮಾತಾಡಿದ್ರು. ನನಗೆ ಯಾವುದೇ ಒಂದು ಉದ್ದೇಶ ಇಲ್ಲ, ಎಲ್ಲಿ ಸರ್ಕಾರ ಜಾಗ 20ರಿಂದ 30 ಎಕರೆ ಸಿಕ್ಕಿದ್ರೆ ಅಲ್ಲಿ ನಾನು ರೆಡಿ ಮಾಡೋಕ್ಕೆ ರೆಡಿ, ಏನು ಪ್ರಜಾಸೌಧ ಮಾಡೋಕ್ಕೆ ರೆಡಿ ಅಂತ ಕೂಡ ಆ ಸಭೆಯಲ್ಲಿ ಆ ಶಾಲಾ ಮಕ್ಕಳ ಮುಂದೆ ಕೂಡ ಪ್ರಮಾಣ ಮಾಡಿ ಹೇಳಿದ್ದಾರೆ. ಏನಂದರೆ ನಮ್ಮ ಚೇಳೂರು ತಾಲೂಕು ಆಗ್ಬೋದು, ಬಾಗೇಪಲ್ಲಿ ವಿಧಾನಸೌಧ ಕ್ಷೇತ್ರಕ್ಕಾಗ್ಬೋದು, ಕೆಲವೊಂದು ನಾಯಕರು ವಲಸೆ ಬರ್ತಾ ಇದ್ದಾರೆ, ರಾಜಕೀಯಕ್ಕೆ ವಲಸೆ ಬರ್ತಾ ಇದ್ದಾರೆ. ಆ ವಲಸೆ ಬಂದಂಥ ರಾಜಕೀಯ ನಾಯಕರು ನಮ್ಮ ಶಾಸಕರನ್ನು ಸ್ವಲ್ಪ ಟೀಕೆ ಮಾಡ್ತಾ ಇದ್ದಾರೆ. ಯಾಕೋ ಆ ಥರ ನಮ್ಮ ಶಾಸಕರು ಇಲ್ಲ. ಏನು ಎಲ್ಲಿ ಮೀಡಿಯಾ ಮುಖಾಂತರ ನೀವು ನೋಡ್ಬೋದು, ಮೀಡಿಯಾ ಮುಖಾಂತರ ಬಂದು ಅಲ್ಲಿ ಜಮೀನು ತಗೊಂಡಿದ್ದಾರೆ, ಇಲ್ಲಿ ಜಮೀನು ತಗೊಂಡಿದ್ದಾರೆ ಅಂತ ಈ ಥರ ಟೀಕೆ ಮಾಡ್ತಾ ಇದ್ದಾರೆ. ನಾನು ಈ ಮಾಧ್ಯಮ ಮುಖಾಂತರ ಹೇಳೋದು ಏನಂದರೆ, ಜಮೀನು ತಗೊಳ್ಳೋದು ತಪ್ಪಾ? ಕಾನೂನು ರೀತಿಯಲ್ಲಿ ಜಮೀನು ತಗೊಳ್ಳೋದು ತಪ್ಪಾ? ಏನು ದುಡ್ಡು ಅಲ್ಲ, ಅವ್ರಿಗೂ ಸಂಪಾದನೆ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಅನಿಲ್ ಅಂಬಾನಿ ಇದ್ದಾರೆ, ಮುಖೇಶ್ ಅಂಬಾನಿ ಇದ್ದಾರೆ, ಅವರೇನು ಆಸ್ತಿಗಳು ಮಾಡ್ತಾ ಇಲ್ಲ. ನೀವು ಕೇಳ್ಬೋದು, ಏನು ನಾವು ಅವರು ಹೇಳಿದಾಗ ಈ ಥರ ಅಲ್ಲಿ ಜಮೀನು ಅಕ್ರಮವಾಗಿ ತಗೊಂಡಿದ್ದಾರೆ ಅಂತ ಹೇಳ್ಬೋದು ಬೇಕಾದರೆ. ಇಲ್ಲ ಅಂದರೆ ಏನಾದರೂ ಪಾಪ ಕೀಳ್ಮಟ್ಟದಂಥ ರೈತರು ಕಿತ್ಕೊಂಡಿದ್ದಾರಾ, ಇಲ್ಲಾಂದರೆ SC ST ಜಮೀನುಗಳನ್ನ ಕಿತ್ಕೊಂಡಿದ್ದಾರ ಅಂತ ಇದು ಕೂಡ ನೀವು ಕೇಳ್ಬೋದು. ನಮ್ಮ ಶಾಸಕರು ಅಂಥವ್ರಲ್ಲ. ನಮ್ಮ ಶಾಸಕರು ವರ್ಷಕ್ಕೊಂದು ಸರ್ತಿ ಬಡ ಜನರಿಗೆಲ್ಲ ಮದುವೆಗಳು ಮಾಡ್ತಾರೆ, ಎಲ್ಲ ಸೀಮೆ ಹಸುಗಳು ಕೊಡ್ತಾರೆ. ಆ ಥರ ಎಲ್ಲ ಅಭಿವೃದ್ಧಿ ಮಾಡಿಕೊಂಡು ಮೂರು ತಾಲೂಕುಗಳನ್ನು ಕೂಡ ನಮ್ಮ ಸಮಾನವಾಗಿ ತಗೊಂಡು ಬಂದು ನಮ್ಮ ಚೇಳೂರು ಕೂಡ ಅವರು ಮನಸ್ಸಿಗೆ ಬಂದಾಗ ಎಲ್ಲೋ ಒಂದು ಕಡೆ ಮಾಡ್ತಾರಂತ ನಮ್ಮ ಮುಖಂಡರಿಗೆಲ್ಲ ಕೂಡ ನಮ್ಮ ಮನಸ್ಸಲ್ಲಿದೆ. ದಯವಿಟ್ಟು ಅವರು ನಮ್ಗೆ ಒಳ್ಳೇದು ಮಾಡ್ತಾರಂತ ಈ ನಾಲ್ಕು ಮಾತನ್ನು ಮಾತಾಡಿ ಮುಗಿಸ್ತೇನೆ.
ಧನ್ಯವಾದಗಳು. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪುಣ್ಯ ವ್ಯಕ್ತಿಗಳು ಎಲ್ಲರಿಗೂ ವಂದನೆಗಳು. ಇವತ್ತು ನಾವು ಇಲ್ಲಿ ಸೇರಿರ್ತೀವಿ, ಯಾಕಂದರೆ ನಿನ್ನೆ ಎಲ್ಲ ನಮ್ಮ ಶಾಸಕರು ಬಂದಿದ್ದಾರೆ. ಶಾಸಕರು ಬಂದು ನಿನ್ನೆ ಇದು ಸ್ವಾತಂತ್ರ್ಯ ದಿನೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಅವರು ಈ ಪ್ರಸ್ತಾವನೆ ಬಂದಿತ್ತು ಅಲ್ಲಿ, ಈ ಇದು ಕಟ್ಟಡ ಪ್ರಜಾಪ್ರಭುತ್ವ ಪ್ರಜಾಸೌಧ ಕಟ್ಟಬೇಕು ಅಂತ ಏನೇನೋ ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಕೆಲವು ಅಪೋಹಗಳು ಇದ್ದಾವೆ. ಏನಂದರೆ, ಎಲ್ಲೋ ಬಿನಾಮಿ ಹೆಸರಿನಲ್ಲಿ ಜಮೀನುಗಳು ಮಾಡಿಕೊಂಡು ಶಾಸಕರು ಅಲ್ಲಿ ಕಟ್ಟಬೇಕಂತಿದ್ದಾರೆ. ಅದೆಲ್ಲ ಸುಳ್ಳು, ಸತ್ಯಕ್ಕೆ ದೂರವಾಗಿರುತ್ತೆ. ಏಕೆಂದರೆ ಅವರೆಲ್ಲೂ ಇಂಥ ಕೆಲಸ ಮಾಡಿಲ್ಲ. ಅಭಿವೃದ್ಧಿ ಅಂದರೆ ಒಂದೇ ಒಂದು 3 ಸಲ ಗೆಲ್ಲಬೇಕಾದ್ರೆ ಅಭಿವೃದ್ಧಿ ಮಾಡದೇ ಇದ್ದರೆ ಅವರು ಗೆಲ್ಲಕ್ಕಾಗಲ್ಲ, ಎಲ್ಲೂ ಆಗಲ್ಲ. ಅವರ ಅಭಿವೃದ್ಧಿ ಎಲ್ಲರಿಗೂ ಕಾಣಿಸ್ತಾ ಇದೆ. ಇನ್ನೊಂದು ಅವರು ಹೇಳಿದ್ದಾರೆ, ಎಲ್ಲಾದರೂ ಸರಿಯಾದ ಜಮೀನು ನಮಗೆ ಪ್ರಜಾ ಸೌಧ ಕಟ್ಟಬೇಕಾದ್ರೆ ಜಮೀನು ಇದ್ದರೆ ಅದು ತೋರಿಸಿ ಅಲ್ಲೇ ಕಟ್ಟೋಣ ಅಂತ. ಇಂಥ ಸ್ಪೆಸಿಫಿಕ್ಕಾಗಿ ಎಲ್ಲೂ ಹೇಳಲಿಲ್ಲ ಅವರು, ಅಲ್ಲೇ ಮಾಡಬೇಕು ಇಲ್ಲೇ ಮಾಡಬೇಕು ಅಂತ. ಅವರು ಕಾಲಾವಕಾಶನೂ ನಿನ್ನೆ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಒಂದು ತಿಂಗಳಲ್ಲಿ ಎಲ್ಲಾದರೂ ನೀವೆಲ್ಲರೂ ಸೇರಿಕೊಂಡು ಸರಿಯಾದ ಎಷ್ಟು ಜಾಗ ಬೇಕಾಗ ಇರುತ್ತೋ ಪ್ರಜಾಸೌಧ ಕಟ್ಟಬೇಕಕ್ಕೆ ಅಂಥ ಜಾಗ ತೋರಿಸಿದ್ರೆ ಅಲ್ಲೇ ನಾವು ಕಟ್ಟೋಣ ಅಂತ. ಇಲ್ಲ ಸಲ್ಲದ ಮಾತಂತ ಅವರ ಮೇಲೆ ಹೇಳಿ ಅಪೋಹಗಳೆಲ್ಲ ಹೇಳ್ತಾರೆ. ಅದು ಸತ್ಯಕ್ಕೆ ದೂರವಾಗಿರುತ್ತದೆ. ಈ ಎರಡು ಮಾತು ಮಾತಾಡೋಕ್ಕೆ.
ಪ್ರಧಾನರಾಗಿರ್ತಕ್ಕಂಥ PR ಶರ್ಮಣ್ಣವರೇ, ಮಾಜಿ ಮಂಡಲ ಉಪಾಧ್ಯಕ್ಷರಾಗಿರ್ತಕ್ಕಂಥ PV ರಾಮಾಂಜನೇಯವರೇ, ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳೇ ಹಾಗೂ ಸುಬ್ಬಾರೆಡ್ಡನ ಅಭಿಮಾನಿಗಳೇ,
ಜೋರ್ಗೆ ಮಾತಾಡಿ.
ಏನು ಇವತ್ತು ನಮ್ಮ ಶಾಸಕರು ಇಡೀ ಕ್ಷೇತ್ರ ಎಲ್ಲ ನೋಡ್ತಾ ಇದ್ದಾರೆ, ಅವರು ಯಾವ ಥರ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ.
ಅಭಿವೃದ್ಧಿ ಅಭಿವೃದ್ಧಿ ಅಂತಾರಲ್ಲ, ಹಾಸ್ಟೆಲ್ ಮಾಡಿದ್ದಾರೆ. ಇವತ್ತು ಬಡ ಮಕ್ಕಳು ಎಲ್ಲ ವರ್ಗದವರು ಕೂಡ ಇವತ್ತು ಹಾಸ್ಟೆಲ್, ಅಷ್ಟು ಹಾಸ್ಟೆಲ್ಲು ನೋಡಿದ್ರೆ ಖುಷಿ ಆಗುತ್ತೆ ಇಲ್ಲಿ ಬಂದರೆ. ಆ ಥರ ಹಾಸ್ಟೆಲ್ ಮಾಡಿದ್ದಾರೆ. ಚಿಲಕಲೇರ್ಪಿಂದ ವರ್ಷದವರೆಗೆ ಮಾರ್ಕೆಟ್ವರೆಗೂ ರಸ್ತೆ ಮಾಡಿದ್ದಾರೆ. ಆ ರಸ್ತೆ ನೆನೆಸ್ಕೊಂಡ್ರೆ ಏನು ಗುಣಿಗಳು, ಆಂಧ್ರಾಗ ಶಾಸಕರು ಅದು ಅವ್ರಿಗೆ ಸಂಬಂಧವಿರೋದು, ಮತ್ತು ಚಿಲಕಂಠ ಶಾಸಕರು ಅದು ಸಂಬಂಧ. ಆದರೆ ಅವರು ಇಬ್ಬರೂ ಮಾತಾಡಿದ್ರೆ ನಮ್ಮ ಶಾಸಕರು ಮುಂದೆ ಬಂದು ಅಲ್ಲಿ ಹೋಗಿ ಸ್ಪಾಟ್ಗೆ ಹೋಗಿ ನಾವೆಲ್ಲರೂ ಹೋಗಿದ್ದೀವಿ, ಹೋಗಿ ಅಲ್ಲಿ ಒಂದು ರಸ್ತೆ ಮಾಡಿದರು. ಏನು ಬಡ ಜನರಿಗೆ, ರೈತರಿಗೆ ಅವರು ತೊಂದರೆ ಆಗಬಾರ್ದು, ಏನೋ ಒಂದು ಸಾಧನೆ ಮಾಡಬೇಕಂತ ನಮ್ಮ ಶಾಸಕರು ಮುಂದೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಯಾವತ್ತು ಕೂಡ ಅಭಿವೃದ್ಧಿಯಲ್ಲಿ ಅವ್ರು ಮುಂದೆ ಇರ್ತಾರೆ. ಬೇರೆಯವರು ಆಪೋಸಿಟ್ ಹೇಳ್ತಾರೆ, ಅವರು ಅಧಿಕಾರದಲ್ಲಿದ್ದಾಗ ಏನೇನು ಮಾಡಿದ್ರು ಎಲ್ಲರೂ ನೋಡಿದ್ದಾರೆ. ಅವ್ರು ಹೇಳೋಕ್ಕಾಗುತ್ತಾ? ಮಾತಾಡ್ರಿ ನೀವು. ಏನು ಅಭಿವೃದ್ಧಿ ಗುరించి ಅವರು ಮಾತಾಡಬೇಕು, ನೀವು ಮಾತಾಡಬೇಕು. ಏನು ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ ನಮ್ಮ ಶಾಸಕರು ಯಾರು? ಇವತ್ತು ಕಾಂಗ್ರೆಸ್ ಮೊನ್ನೆ ಫಸ್ಟ್ ಬ್ಯಾಟ್ಲಲ್ಲಿ ಇವತ್ತು 40 ಲಕ್ಷ ಅವ್ರು ಮುಸ್ಲಿಮ್ಸ್ ಕಾಲೋನಿಯಲ್ಲೇ ಬಂದು ಇವ್ರು ಹಾಕಿದಾರೆ, ನಮ್ಗೆ ಬಂದು ಶಾಸಕರು ಹಾಕಿದ್ರು. ಬಿಜೆಪಿ ಸರ್ಕಾರದಲ್ಲಿ ಏನು ಹಾಕಲಿಲ್ಲ. ಇವತ್ತು SC SC ಕಾಲೋನಿಗಳಲ್ಲಿ ಸಿಮೆಂಟ್ ರಸ್ತೆಗಳು ಹಾಕಿದ್ದಾರೆ, ಡ್ರೈನ್ಗಳು ಹಾಕಿದ್ದಾರೆ. ನೋಡಿದ್ರೆ ಸುಂದರವಾಗಿ ಐತೆ, ಖುಷಿ ಬರ್ತದೆ. ಇನ್ನೂ ಮೊನ್ನೆ ಬಂದು ಗ್ರಾಮ ಪಂಚಾಯತಿ ಮುಂದೆ ಎಲ್ಲ ರೋಡ್ ಎಲ್ಲ ನಾವೆಲ್ಲ ಹೋಗಿ ತೋರಿಸಿದ್ದೀವಿ, ಅದನ್ನು ಹಾಕ್ತಾರೆ. ಅಭಿವೃದ್ಧಿಯಲ್ಲಿ ಅವರು ಯಾವತ್ತು ಕೂಡ ಹಿಂದೇಟು ಹಾಕಲ್ಲ. ಇನ್ನು ತಾಲೂಕು ವಿಚಾರದಲ್ಲಿ ಬಂದಾಗ ಮೊನ್ನೆನೇ ನಾನು ಫೋನ್ ಮಾಡಿದಾಗ ಮಾತಾಡಿದ್ರು, ಕಟೀಲ್ ವೆಂಕಟರಮಣವರೇ, ಇಲ್ಲಿ ನೋಡಿ, ಇಲ್ಲಿ ಸರ್ಕಾರ ಯಾವ ಸರ್ವೆ ನಂಬರ್ ಇದೆಯೋ ಅದು ಹುಡ್ಕೋಣ, ಎಲ್ಲರೂ ನಮ್ಮ ಮುಖಂಡರು ಎಲ್ಲರೂ ಸೇರ್ರಿ. ನಾನು ಅವರು ಒಂದು ಸಭೆ ಮಾಡಿದ್ರಲ್ಲ, ನಾವು ಒಂದು ಸಭೆ ಮಾಡೋಣ, ಮಾಡಿಬಿಟ್ಟು ಅವ್ರನ್ನ ರಾಮಕೃಷ್ಣ ರೆಡ್ಡಿ ಅಂತ ಹೇಳಿದ್ರಲ್ಲ ಅವ್ರನ್ನ ಕೂಡ ಕರ್ಸೋಣ ಅಂತ ಫೋನಲ್ಲಿ ಮಾತಾಡಿದ್ರು. ಕರ್ಸೋಣ, ಎಲ್ಲೆಲ್ಲಿ ಸರ್ಕಾರ ಜಾಗ ಇದೆಯೋ, ಯಾವ ಸರ್ವೆ ನಂಬರ್ ಸರ್ಕಾರ ಜಾಗ ಇದೆಯೋ ಆ ಸರ್ವೆ ನಂಬರ್ ನಾವು ಹುಡ್ಕೋಣ, ನಾವೇನು ಅಲ್ಲೇ ಮಾಡೋಣ ಇಲ್ಲೇ ಮಾಡೋಣ ಅಂತ ನಾನೇನು ಆಶ್ವಾಸನೆ ಇನ್ನೂ ಕೊಟ್ಟಿಲ್ಲ. ಆದರೆ ಪ್ರಚಾರ ಮಾಡುವಾಗ ಯಥಾತಥವ ಯಾರೇ ಆಗಲಿ ಮಾತಾಡಬಾರ್ದು. ಒಬ್ಬ ಶಾಸಕರ ಏನು ಮಾಡ್ತಾ ಇದ್ದಾರೆ, ಇವತ್ತು ಮದುವೆ ಮಾಡ್ತಾ ಇದ್ದಾರಲ್ಲ ಬಡವರು, ಎಷ್ಟು ಜನ ಈ 3 ತಾಲೂಕಿನಲ್ಲಿ ಕೂಡ ಅಷ್ಟು ಶಾಸಕರನ್ನು ಈ ಜಿಲ್ಲೆಯಲ್ಲಿ ಯಾರೂ ನೋಡಲಿಲ್ಲ. ಅವರು ಯಾವಾಗ ಹೋಗ್ತಾರೋ ಯಾವಾಗ ಬರ್ತಾರೋ, ಮನೆಗೆ ಹೋಗಿದ್ರೆ 1 ಗಂಟೆ ರಾತ್ರಿ ಆಗುತ್ತೆ. ಇಷ್ಟೆಲ್ಲ ಜನರ ಪರವಾಗಿ ಕೆಲಸ ಮಾಡುವ ಯಾವ ಶಾಸಕರು ಇದ್ದಾರೆ ಅಂತ ನಾನು ಹೇಳ್ತೀನಿ. ಮಾಧ್ಯಮ ಮಿತ್ರರೇ, ನೀವೆಲ್ಲ ನೀವು ಕೂಡ ನೋಡ್ತಾ ಇದ್ದಾರ, ಅವ್ರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ. ಯಾವ ಶಾಸಕರು ಕೂಡ ಇಷ್ಟು ಕಷ್ಟಪಟ್ಟು ದುಡಿಯುವಂಥ ಶಾಸಕರು ಅಂತ ನನಗೆ ನೋಡಿದ ಮಟ್ಟಿಗೆ ಯಾವ ಶಾಸಕರು ಕೂಡ ಇಲ್ಲ ಈ ಜಿಲ್ಲೆಯಲ್ಲಿ. ಅಷ್ಟು ನಮ್ಮ ಶಾಸಕರ ಅಭಿವೃದ್ಧಿಯಲ್ಲಿ ಈ ತಾಲೂಕು ವಿಚಾರದಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಹುಡ್ಕೋಣ, ಎಲ್ಲಿ ಸರ್ಕಾರ ಜಾಗಿದೆಯೋ ಅವರೇ. ಕೆಲವರು 53ನಲ್ಲಿ ಹಾಕ್ಕೊಂಡಿರ್ತಾರೆ. ಸುಮಾರು 30 ವರ್ಷಗಳು 40 ವರ್ಷಗಳ ಕಾಲ ಅವ್ರಿಗೆ 50 ಅವ್ರು ಕೊಳ್ಳೆ ಕೊಡ್ಬೇಕು ತಾನೆ, ಅವ್ರ ಜಮೀನು ಕೊಳ್ಳೆ ಕೊಡ್ಬೇಕು. ಅರ್ಜಿ ಹಾಕಿದ್ರೆ ಅವ್ರು ಕೊಳ್ಳೆ ಕೊಡ್ಬೇಕು ಜಮೀನು. ಇವಾಗ 1 to 5 ಮಾಡ್ತಾ ಇದ್ದಾರಂತ. ಇವಾಗ ಇಲ್ಲಿ ಮತ್ತೆ ಜನ ಪಬ್ಲಿಕ್ ತಹಸೀಲ್ ಮೇಡಮ್ನವರೇ ನಮ್ಗೆ ಇನ್ನೂ ಭೂಮಿ ಬಂದಿಲ್ಲ, ನಮ್ಗೆ ಕೆಲಸಗಳು ಮಾಡಲ್ಲ ಅಂತ ತಹಸೀಲ್ ಮೇಡಮ್ ಅವ್ರ ಮೇಲೆ ಹೋಗ್ತಾರೆ. ಅವ್ರು ಏನು ಮಾಡ್ತಾರೆ, ಅವ್ರ ಕೆಲಸಗಳು ಅವರು ಮಾಡ್ಕೊಂಡು ಹೋಗ್ತಾರೆ. ಅಫಿಷಿಯಲ್ ಕೆಲಸಗಳು ಏನಿದೆಯೋ ಅದು ಮಾಡ್ತಾರೆ. ಕೆಲವರು ಏನಾದರೂ ದಿಕ್ಕು ತಪ್ಪಿಸ್ಕೊಂಡು ಏನಾದ್ರು ಮಾತಾಡಿದ್ರೆ ಅದನ್ನು ಮಾತಾಡೋರು ಸಭೆಯಲ್ಲಿ ಕರೆದು ಅವ್ರು ಎಲ್ಲರೂ ನಾವು ಚೇಳೂರು ತಾಲೂಕಿನಲ್ಲಿ ಎಲ್ಲರೂ ಬರಲಿ, ಇನ್ನೊಂದು ಸಭೆ ಮಾಡೋಣ, ಇನ್ನೊಂದು ಸಭೆ ಮಾಡಿ ಎಲ್ಲಿ ಮಾಡಬೇಕು, ಎಲ್ಲಿ ಸೂಕ್ತ ಇದೆ ಜಾಗ ಅಲ್ಲಿ ನೋಡಿ ಹುಡುಕಿ ಮಾಡೋಣ ಅಂತ ನಮ್ಮ ಶಾಸಕರಂತೂ ಸ್ಪಷ್ಟವಾಗಿ ನಮ್ಗೆ ಹೇಳಿದಂತೂ ನಿಜ.
ಆದರೆ ಎಲ್ಲ ವಿಚಾರದಲ್ಲೂ ಕೂಡ ನಮ್ಮ ಶಾಸಕರು ಕೂಡ ಯಾವುದೂ ಹಿಂದೇಟಾಕಲ್ಲ, ಅಭಿವೃದ್ಧಿಯಲ್ಲಿ ಮುಂದೆ ಇದ್ದಾರೆ. ಅವರು ಮಾತಾಡೋದಕ್ಕೆ ಬೇರೆಯವರಿಗೆ ನನ್ನ ಅರ್ಹತೆ ಇಲ್ಲ ಅಂತ ನಾನು ಒಂದು ಮಾತು ಹೇಳೋದು. ದಯವಿಟ್ಟು ಎರಡು ಮಾತನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಮಾಧ್ಯಮ ಮಿತ್ರರಿಗೆ.
ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ನಮಸ್ಕರಿಸುತ್ತಾ, ಈಗ ಮೊನ್ನೆ ನಮ್ಮ ಮಿನಿಸ್ಟರ್ ಅವ್ರು ಕರ್ಕೊಂಡು, ನಮ್ಮ MP ಅವರು ಸುಧಾಕರ್ ಅವ್ರನ್ನ ಕರ್ಕೊಂಡು ಹರ್ನಾಥ್ ರೆಡ್ಡಿ ಅವ್ರು ಬಂದು ಇಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಅದಾದಮೇಲೆ ಇಲ್ಲೇ ಮಾಡಬೇಕು ಈ ಪ್ರಜಾಸೌಧ ಅಂತ ಹೇಳ್ಬಿಟ್ಟು ಎಲ್ಲ ಹೋಗಿದ್ದಾರೆ. ಅದೇ ಟೈಮಲ್ಲಿ ಅವ್ರಿಗೆ ಮಾಡಿರುವಂಥ ಟೈಮ್ ವೇಸ್ಟ್ ಮಾಡಿದಾರಲ್ಲ, ಇಲ್ಲಿ ಬಂದು ಸ್ಟ್ರೈಕ್ ಮಾಡೋದು ಇದೆಲ್ಲ, ಅದ್ರ ಬದಲು ಅದೇ ಟೈಮ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಜಾಗ ಹುಡುಕ್ಬೋದಾಗಿತ್ತು. ಆ ಕೆಲಸ ಮಾಡಲಿಲ್ಲ, ಬಂದು ಬೇಕಾಬಿಟ್ಟಿಯಾಗಿ ಸ್ಟ್ರೈಕ್ ಮಾಡಿದ್ದಾರೆ. ಅದು ಇರಲಿ. ಅದ್ರ ನೆಕ್ಸ್ಟ್ ಡೇನೆ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ MLA Saheb ಬಂದು ಹೇಳಿದ್ದಾರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ, ನೀವು ಜಾಗ ಹುಡುಕೊಡಿ, ಇಲ್ಲೇ ಮಾಡ್ತೀವಿ ಅಂತಾನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಪ್ರತೀಕವಾಗಿ ನಿನ್ನೆ ಸಾಯಂಕಾಲನೇ ಹರ್ನಾಥ್ ರೆಡ್ಡಿ ಅವ್ರು ಮತ್ತೆ ಬಂದು ಮತ್ತೆ ಮತ್ತೆ ಹೇಳಿದ್ದಾರೆ, ಪ್ರೆಸ್ ಮುಖಾಂತರ ಹೇಳಿದ್ದಾರೆ, ಇಲ್ಲೇನು ಡೆವಲಪ್ಮೆಂಟ್ ಆಗ್ತಿಲ್ಲ, ನಾವು ಇದೇ ಜಾಗ ಇದೆ ಅದೇ ಅಂತ. ನೀವು ಅದೇ ಜಾಗನ ಗುರುತಿಸಿ ಇವಾಗೂ ಮಾಡಕ್ ರೆಡಿ ಆಗಿದ್ದಾರೆ. ಅಲ್ಲಿ ಜಾಗ ಗುರುತಿಸಿರೋ ಇರೋಂಥ ಟೈಮಲ್ಲಿ ಅಲ್ಲಿ ಮಾಡ್ಬೋದು ಅಂತ ಒಂದು ಆಪ್ಷನ್ ಇದೆ. ಈಗ ಅವ್ರು ನೋಡಿರೋದೆಲ್ಲಿ? ಪುಲ್ಗಲ್ ಕ್ರಾಸ್ಗೆ ಹೋಗುವಂಥ ದಾರಿಯಲ್ಲಿ. ನಮ್ಮ ಚೇಳೂರು ತಾಲೂಕು ಯಾವ್ಯಾವ ಪಂಚಾಯತಿ ಇದೆ? ಪಾಳ್ಕೆರೆಗೆ ಅದು ಹತ್ರ ಅಲ್ವಾ? ಪುಲ್ಗಲ್ಗೆ ಅದು ಹತ್ರ ಅಲ್ವಾ? ನಲಗುಟ್ಪಲ್ಗೆ ಅವ್ರ ಹತ್ರ ಅಲ್ವಾ? ಚಾಕ್ವೇಲ್ ಅವ್ರಿಗೆ, ರಾಚರ್ ಅವ್ರಿಗೆ, ಇಷ್ಟು ಪಂಚಾಯತಿ ಯಾವ ತಾಲೂಕು ಅವ್ರದ್ದು? ಸೋಮನಾಥ್ಪುರ, ನಾರೇಮದ್ದೆಪಲ್ಲಿ, ಇಷ್ಟು ಪಂಚಾಯತಿ ಎಲ್ಲಿರೋದು? ಆಂಧ್ರ ಅಲ್ಲಿ ಇದೆಯಾ ಅದು? ಅವ್ರಿಗೆಲ್ಲ ಅಲ್ಲಿ ಮಾಡೋದು ಹತ್ರ ಅಲ್ವಾ? ಕರೆಕ್ಟೇ. ನಮ್ಗೆ ಇವಾಗ ನಮ್ಮ ಪಾಳಿಕೆರೆವ್ರಿಗೆ ಹತ್ರ ಆಗ್ಬೋದು. ಚೇಳೂರಲ್ಲಿ ಮಾಡಿದ್ರೆ ನಮ್ಗೇನು ಅಲ್ಲಿಗೆ ಬಂದ್ರು ನಾವು ಇಲ್ಲಿಗೆ ಬರೋಕ್ಕೆ ತೊಂದರೆ ಇಲ್ಲ. ನಾವು ಚೇಳೂರ್ವರೆಗೂ ಬರಕ್ಕೆ ರೆಡಿ ಆಗಿದ್ದೀವಿ. ಚೇಳೂರಲ್ಲಿ ಮಾಡಿದ್ರೆ ನಮ್ಗೆ ಯಾವುದೇ ಅಭ್ಯಂತರನೂ ಇಲ್ಲ. ಅಲ್ಲಿ ಇಲ್ಲಿ ಸಿಗ್ದಿರೋ ಪೊಸಿಷನಲ್ಲಿ ಅಲ್ಲಿ ಮಾಡಬೇಕು ಅಂತಿದ್ದಾರೆ. ಇವ್ರಿಗೆ ಹೇಳೋದಿಷ್ಟೇ, ಇಷ್ಟು ಸ್ಟ್ರೈಕ್ ಮಾಡಿ ಇದು ಮಾಡಿ ಟೈಮ್ ವೇಸ್ಟ್ ಮಾಡೋ ಬದಲು ಬನ್ನಿ ಹುಡುಕಿ, ನೀವು ಬನ್ನಿ. ಈಗ ನಿಮ್ ಬ್ಯುಸಿ ಇರ್ಬೋದು, ನೀವೆಲ್ಲೋ ಒಂದು ತಿಂಗಳಿಗೋ 2 ತಿಂಗಳಿಗೋ ಒಂದ್ಸಲಿ ಬರ್ತೀರೋ, ನೀವೇ ಬ್ಯುಸಿ ಇರ್ಬೋದು. ನಮ್ಮ ಶಾಸಕರು ಯಾವಾಗೂ ಬಾಗೇಪಲ್ಲಿಯಲ್ಲಿ ಇರ್ತಾರೆ. ಬುಧವಾರ ಒಂದು ದಿವಸ ಬಿಟ್ಟು ನೀವೇ ಯಾವಾಗಾದ್ರೂ ಒಂದು ಡೇ ಹೇಳಿ, ನಾವು ನಮ್ಮ ಶಾಸಕರನ್ನ ಕರ್ಕೊಂಬರಕ್ಕೆ ನಾವು ರೆಡಿ ಆಗಿದ್ದೀವಿ. ನಿಮ್ಮ MP ಅವ್ರನ್ನ ಕರ್ಕೊಂಬರಕ್ಕೆ ನೀವು ರೆಡಿ ಆಗಿದ್ರೆ ಹೇಳಿ. ಬುಧವಾರ ಜನರು ಜಾಸ್ತಿ ಇರ್ತಾರೆ, ಜನರ ಕಷ್ಟ ನೋಡ್ತಾ ಇರ್ತಾರೆ MLA ಅವರು. ಆ ದಿನ ಬಿಟ್ಟು ಬೇರೆ ದಿನ ಯಾವಾಗಾದ್ರೂ ಹೇಳಿ, ಆವತ್ತು ಕರ್ಕೊಂಬನ್ನಿ, ಆವತ್ತು ನಾವು ಕರ್ಕೊಂಬರ್ತೀವಿ. ಅಷ್ಟೊತ್ತಿಗೆ ನೀವು ಟೈಮ್ ತಗೊಂಡು ಹುಡುಕ್ರಿ, ಎಲ್ಲರೂ ಸೇರಿ ಒಂದು ಜಾಗ ನೋಡಿ ಮಾಡೋಣ. ಅದು ಬಿಟ್ಟು ನಿನ್ನೆ ಒಂದು ಮಾತು ಮಾತಾಡಿದ್ದಾರೆ. ಈ IB ನೋಡಿದ್ರೆ ಅವ್ರ ಅಭಿವೃದ್ಧಿ ಏನಾಗಬೇಕು ಅಂತ. ಯಾರ್ಗೆ IB ಬೇಕಾಗಿರೋದು? ತಿಂಗಳಿಗೆ 2 ಸಲ ಒಂದು ಬಡವ್ರಿಗೆ, ಬಡವ್ರ ಮಕ್ಳಿಗೆ ಏನಾದರೂ ಉಪಯೋಗ ಆಗುತ್ತಾ IB? ಬೇರೆ ಯಾರಿಗಾದ್ರೂ ಬಡವ್ರಿಗೆ ಉಪಯೋಗ ಆಗುತ್ತಾ? ರೈತರಿಗೆ ಉಪಯೋಗ ಆಗ್ತದಾ? ಅವ್ರ ಅಭಿವೃದ್ಧಿ ಏನು ಅಂದ್ರೆ, ಅವ್ರು ಬಂದ್ಮೇಲೆ ಪುಲ್ಗಲ್ಲಲ್ಲಿ ಇಲ್ಲಿ ಬಂದಿರೋ ಬಿಲ್ಡಿಂಗ್ ಮಾಡಿದ್ದಾರೆ. ನಿಮ್ಗೆ ಇದೇ ಬರೋ ದಾರಿಯಲ್ಲೇ ಕಾಣಿಸುತ್ತೆ. 250 ಜನ ಮಕ್ಕಳು ಓದ್ತಾವ್ರಲ್ಲಿ, ಹೆಣ್ಮಕ್ಳು. ಅದು ಅಭಿವೃದ್ಧಿ ಅಲ್ವಾ? ಸೋಮೇನಹಳ್ಳಿಯಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ಮಾಡಿದ್ದಾರೆ, 250 ಜನ ಮಕ್ಕಳು ಅಲ್ಲಿ ಓದ್ತವ್ರೆ, ಅದು ಅಭಿವೃದ್ಧಿ ಅಲ್ವಾ? ಪೂಲವಾರ್ಪಲ್ಲಿಯಲ್ಲಿ PUC college ಮಾಡಿದ್ದಾರೆ, 160 ಜನ ಓದ್ತವ್ರಲ್ಲಿ, ಅದು ಅಭಿವೃದ್ಧಿ ಅಲ್ವಾ? ಸುಮಾರು ಅದು ಬಿಟ್ಟ ಮೇಲೆ ಇನ್ನು ಸುಮಾರು 5 ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಮಾಡಿದ್ದಾರೆ, 1000 ಜನ ಮಕ್ಕಳು ಓದ್ತಾ ಇದ್ದಾರೆ. ಔಟ್ಸೋರ್ಸ್ ಅಲ್ಲಿ ಸುಮಾರು 100ರಿಂದ 200 ಜನಕ್ಕೆ ಅಲ್ಲಿ ಔಟ್ಸೋರ್ಸಿಂದ ಕೆಲಸ ಮಾಡ್ತಾರೆ. ಒಬ್ಬ ನರ್ಸ್ ಆಗ್ಬೋದು, ಒಬ್ಬ ವಾಚ್ಮ್ಯಾನ್ ಆಗ್ಬೋದು, ಒಬ್ಬ ಅಡುಗೆ ಮಾಡೋರು ಆಗ್ಬೋದು, ಇಷ್ಟು ಜನ ಕೆಲಸ ಮಾಡ್ತಾರೆ. ಇದು ಅಭಿವೃದ್ಧಿ ಅಲ್ವಾ? ಈಗ ನೀವು ಬರ್ತಿದ್ದೀರಾ, ನೀವು ಕಣ್ಣು ಮುಚ್ಕೊಂಡು ಬರ್ತೀರಾ ಇನ್ನೋ ಏನೋ ಅಂತ ಗೊತ್ತಾಗ್ತಿಲ್ಲ. ರೋಡಲ್ಲಿ ಕಣ್ಣು ತೆಕ್ಕೊಂಡ್ ಬರ್ತೀರಾ ಏನೋ ಅಂತ ಗೊತ್ತಾಗ್ತಿಲ್ಲ. ಬಾಗೇಪಲ್ಲಿಂದ ಹಿಂಗೆ ಬರ್ತೀರಾ, 25 ಕೋಟಿ ಹಾಕಿದ್ರು, ಈಗ ಮತ್ತೆ 10 ಕೋಟಿ ಹಾಕವ್ರೆ. ಇಲ್ಲಿಂದ ಬಾಗೇಪಲ್ಲಿವರೆಗೂ ಡಬಲ್ ರೋಡ್ ಮಾಡ್ತಾವ್ರೆ. ಇಲ್ಲಿಂದ ಈ ಕಡೆ ಚಿಂತಾಮಣಿ ಬಾರ್ಡರ್ ಚಿಲ್ಕನೇರ್ ರೋಡ್ವರೆಗೂ ರೋಡ್ ಮಾಡಿದ್ದಾರೆ. ಇವಾಗ ಇಲ್ಲಿಂದ ಇವಾಗ ನಮ್ಮ ಪಂಚಾಯತಿ ಅವ್ರು, ನೀವು ನಮ್ಮ ಪಂಚಾಯತಿಗೆ ಹೋಗ್ಬೇಕಂದ್ರೆ ರೋಡ್ ಹೆಂಗಿದೆ, ಚೆನ್ನಾಗಿದೆ ಇಲ್ವಾ ನೀವು ಹೇಳಿ. ನೀವು ಬೇರೆಯವ್ರು ನಾರ್ಮಲ್ ಆಗಿ ರೋಡ್ ಇಲ್ಲ ರೋಡ್ ಇಲ್ಲ ಅಂದ್ರೆ ಯಾವ ರೋಡ್ ಚೆನ್ನಾಗಿಲ್ಲ ಹೇಳಿ. ಅಲ್ಲಿಂದ ಪಾಳಿಕೆರೆಗೆ ರೋಡ್ ಚೆನ್ನಾಗಿದೆಯಾ? ಹೋಗ್ಲಿ, ಹಿಂಗೆ ಹೋಗ್ತೀರಾ ನೀವು? ನಲಗುಂಡ್ಲಪಲ್ಲಿ ಕ್ರಾಸಿಂದ ಪಾಳಿಕೆರೆಗೆ ನೋಡಿ ಹೆಂಗಿದೆ ರೋಡು. ಅಲ್ಲಿಂದ ಇವಾಗ ಮತ್ತೆ 5 ಕೋಟಿ ಹಾಕಿ ಪಾಳ್ಯಕೆರೆ ಮೇನ್ ಊರ್ ಒಳಗಡೆ ರಸ್ತೆ ಆಗ್ಬೋದು, ಅಲ್ಲಿಂದ ಆಚೆಗೆ ಆಗ್ಬೋದು, ಮತ್ತೆ 5 ಕೋಟಿ ಹಾಕಿ ರೋಡ್ ಮಾಡ್ತಾವ್ರೆ. ಚಿಕ್ಕಬಳ್ಳಾಪುರ ಕನೆಕ್ಟಿವಿಟಿ ರೋಡ್ ಅದು. ಆ ರೋಡ್ನ ಊರಲ್ಲಿ ಆಗ್ಬೇಕಿತ್ತು, ಮನೆಗಳು ಹೊಡಬೇಕಿತ್ತು. ಹೌದು, ನಿಮಗೂ ಗೊತ್ತಿರ್ಬೋದು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ MP ಅವ್ರ ಹತ್ರ ತಿಳ್ಕೊಳ್ಳಿ ನಾರ್ಮ್ಸ್ ಏನು ಅಂತ. ಮನೆಯಲ್ಲಿ ಸ್ಟೇಟ್ ಹೈವೇ ಅಲ್ಲಿ ಬಂದಾಗ ಮನೆಯಲ್ಲಿ ಹೊಡೆದ್ರೆ ಅವ್ರಿಗೆ ಯಾವುದೇ ಅಂತ ಪರಿಹಾರ ಕೊಡಲ್ಲ. ನೀವು ಪರಿಹಾರ ಕೊಟ್ಟರೆ ಮಾಡಿಸ್ತೀವಿ ಅಂದ್ರೆ ನೀವು ಕೊಡೋಂಥ ನಾರ್ಮ್ಸ್ ಇದ್ರೆ ಮುಂಚೆ ಇದ್ರಲ್ಲ ಸುಧಾಕರ್ ರೆಡ್ಡಿ ಅವರೇ, ಅವ್ರನ್ನೇ ಕೇಳಿ ಕೊಡ್ತಾರಾ ಇಲ್ವಾ ಅಂತ. ಈಗ ನಮ್ಮ 5 ಕೋಟಿ ರೋಡ್ನ ನಿಲ್ಲಿಸ್ಬಿಟ್ಟಿರೋದಕ್ಕೆ ಕಾರಣ ಹಿಂದೆಯಿಂದ ನೀವೇ. ನಾವು ಅಭಿವೃದ್ಧಿ ನಿಲ್ಲಿಸ್ತಾ ಇರೋದೇ ನೀವು. ಇದು ಬಿಟ್ಟು ಎಷ್ಟು ಈ ಸುಮಾರು ರೋಡು ಬಾಗೇಪಲ್ಲಿಂದ ಮಿಟ್ಟೆಮರಿ ರೋಡ್ ನೋಡಿದಿರ, ಅದು ಕಾಣಿಸ್ಲಿಲ್ಲ ನಿಮಗೆ? ಅಲ್ಲಿಂದ ಗೂಳೂರು, ಇವತ್ತು ಗೂಳೂರಿಂದ ಮಿಟ್ಟೆಮರಿ ರೋಡ್ ಆಗಿರ್ಬೋದು. ಈ ರೋಡ್ಗಳೆಲ್ಲ ಮಾಡಿರೋದು ನೀವು. ಅದೇ ನೀವು ನಿಮ್ಮ ಊರಿಗೆ 2 ರೋಡ್ ಹೇಳಿದೆ, ಇನ್ನೂ ಒಂದು ರೋಡ್ ಈ ಕಡೆ ಸೋಮನಾಥ್ಪುರ ನೆಟ್ಕುಂಟ್ಪಲ್ಲಿ ಹಿಂಗೋಗಿ ಆ ರೋಡ್ ಆಗಿಲ್ವಾ? ಸರಿ, ನಿಮ್ಮೂರು ಕ್ರಾಸಿಂದ ರಾಮಾಜ್ಪಲ್ಲಿಗೆ ರೋಡ್ ಆಗಿಲ್ಲ, ಒಪ್ಕೊಳ್ತೀನಿ ನಾನು, ಆಗಿಲ್ಲ. 2.5 ವರ್ಷ ಸರ್ಕಾರ ಬಿಜೆಪಿ ಗೌರ್ಮೆಂಟ್ ಇತ್ತು, ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು. ನಿಮ್ಮೂರಿಗೆ ಅಲ್ಲಿಂದ ಒಂದು ಕ್ರಾಸಿಂದ ರೋಡ್ ಹಾಕ್ಸ್ಕೊಳಕ್ ನಿಮ್ಮ ಕೈಲಿ ಆಗಿಲ್ವಾ? ನಾವಿಷ್ಟು ರೋಡ್ ಮಾಡಿದೀವಲ್ಲ, ನಿಮ್ಮ ಕ್ರಾಸಿಂದ ಒಂಟು ಮೇಲೆ ಕ್ರಾಸಿಂದ ರಾಮಾಜ್ಪಲ್ಲಿ ಅವ್ರಿಗೆ ನಿಮ್ಮ ಕೈಯಲ್ಲಿ ನಿಮ್ಗೆ ಆ ಒಂದು ರೋಡ್ ಹಾಕ್ಸ್ಕೊಳಕ್ಕಿಲ್ವಾ? 2.5 ವರ್ಷ ಇದ್ರಲ್ಲ ಅಧಿಕಾರಿಗಳು. ಈಗ ನೀವು 2.5 ವರ್ಷ ಅವ್ರ ಹಿಂದೆ ಹೋಗಿದ್ರಲ್ಲ, ಏನ್ ಕೇಳಿದ್ದೀರಾ? ಎಷ್ಟು ಗ್ರಾಂಟ್ ತಂದಿದ್ದೀರಾ? ಇಲ್ಲ ಅಭಿವೃದ್ಧಿ ಮಾಡಿದ್ದೀರಾ? ನೀವೇನು ಮಾಡಿದ್ದೀರಾ? ಇನ್ನೇನಕ್ಕಿರೋದು ಅವ್ರ ಜೊತೆಯಲ್ಲಿ? ಹೋಗ್ಲಿ, ಸಂಸದರಾದ್ಮೇಲೆ 100 ರೂಪಾಯಿ ಗ್ರಾಂಟ್ ನಮ್ಮ ಚೇಳೂರಿಗೆ ಏನಕ್ಕೆ ತಂದಿದ್ದಾರೆ ಅವ್ರು? ನೀವು ತರ್ತಿರೋದೇನೋ ಬರೀ ಸ್ಟ್ರೈಕ್ ಮಾಡಕ್ಕೆ. ಈಗ ಅವರು ಅಷ್ಟೇ. ಇವಾಗ ಅದಾದ್ಮೇಲೆ ಈಗ ವಿದ್ಯುತ್ ಸ್ಟೇಷನ್ಸ್ ಆಗ್ಬೋದು. ಸುಮಾರು 105 ಕೋಟಿ ಕೊಟ್ಟು ಮಿಟ್ಟಮರಿಯಲ್ಲಿ ಒಂದು ಸ್ಟೇಷನ್ ಮಾಡೋರು, ವಿದ್ಯುತ್ ಸ್ಟೇಷನ್. ಅದಾದ್ಮೇಲೆ ಸೋಮನಹಳ್ಳಿಯಲ್ಲಿ ಒಂದು 30 ಕೋಟಿ ವಿದ್ಯುತ್ ಸ್ಟೇಷನ್ ಆಗಿದೆ. 20 ಕೋಟಿ 28 ಕೋಟಿಯಲ್ಲಿ ಚಿನ್ನಕಾಯಲಪಲ್ಲಿಯಲ್ಲಿ ಸ್ಟೇಷನ್ ಆಗಿದೆ, ಏನು ವಿದ್ಯುತ್ ಸ್ಟೇಷನ್. ಅದಕ್ಕೆ MLA ಅವರೇ ಸ್ವಂತ ಊರಲ್ಲೇ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅಲ್ಲೇ ಗೂಳೂರು ಹೋಬ್ಳಿಗೆ ಆಗೋದು 2 ಎಕರೆ, 2 ಕೋಟಿ ಬೆಲೆ ಬಾಳು 2 ಎಕರೆನ ದಾನ ಕೊಟ್ಟು ಅವ್ರು ಮಾಡಿಸಿದ್ದಾರೆ. ಇವಾಗ ಚೇಳೂರಲ್ಲಿ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಯಾವ್ದಾದ್ರು ನೀವು ನಮ್ಮ ಸ್ವಂತ ಹೋಬ್ಳಿಯವರು ನೀವು ಯಾವ್ದು ದಾನ ಮಾಡಿ ಮಾಡೋಣ, ತೊಂದರೆ ಇಲ್ಲ, ಅದಕ್ಕೂ ರೆಡಿ ಆಗಿದ್ದಾರೆ.
ಅದು ಬಿಟ್ಟು ಸುಮ್ಮನೆ ಇವಾಗ MP ಅವ್ರನ್ನ ಕರ್ಕೊಂಡು, MP ಅವ್ರ ಮೊನ್ನೆ ಪಾತ್ಪಾಳೆ ಬಂದು ಇಲ್ಲಿ ಬಂದಾಗೂ ಹೇಳ್ರು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ನೀವು ಮಾಡ್ರ ಈಗ ಚಿಕ್ಕಬಳ್ಳಾಪುರ ಐಬಿಗೂ ಇದಕ್ಕೂ ಕಂಪೇರ್ ಮಾಡ್ತಾರೆ. ಚಿಕ್ಕಬಳ್ಳಾಪುರ ಒಂದು ಡಿಸ್ಟಿಕ್ ನಾರ್ಮ್ ಸೇರುತ್ತೆ, ಚೇಳೂರು ಹೊಸದಾಗಿರುವಂಥ ತಾಲೂಕು. ಚಿಕ್ಕಬಳ್ಳಾಪುರಕ್ಕೂ ಚೇಳೂರು ಕಂಪೇರ್ ಮಾಡ್ತೀರಾ ಅಂದ್ರೆ ಇನ್ನು ನೀವು ಏನು ನೋಡಿದೀರಾ, ನಿಮ್ಗೆ ಏನು ಗೊತ್ತಾಗ್ತದೆ ಅಂತ ಆಗ್ತಾ. ಇವಾಗ ರೋಡ್ಸ್ ಅಂದ್ರೆ ನಾವು ಮಾಡ್ತಿರೋದು ರೋಡ್ಸಾ? ನಿಮ್ಗೇನು ಫ್ಲೇವರ್ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಏನೋ ಗೊತ್ತಾಗ್ತಾ ಇಲ್ಲ ನಮಗೂ. ನಾವು ಮಾಡ್ತಿರೋ ರೋಡ್ಸೇ ಅಲ್ಲ, ನಾವು ಮಾಡ್ತಿರೋ ಸ್ಕೂಲ್ಸೇ ಅಲ್ಲ. ಇದನ್ನ ಯಾಕೆ ನೀವು ಒಪ್ಕೊಳ್ತಾ ಇಲ್ಲ ಡೆವಲಪ್ಮೆಂಟು ಅಂತ? ಇವಾಗ ಸುಧಾಕರ್ ರೆಡ್ಡಿ ಅವ್ರು ಮಾಡಿರೋ ಡೆವಲಪ್ಮೆಂಟ್ ಅಂತ ನಾವು ಒಪ್ಕೊಳ್ತಾ ಇದೀವಿ. ಅವ್ರು ಮಾಡಿರೋ ಡೆವಲಪ್ಮೆಂಟೇ. ಅವ್ರದ್ದು ಏನು ಹೊಡೆದ್ರು ಪೇರಸ್ ಅಂದ್ರೆ ಹಿಂಗ ನಂದಿ ಹಿಡಿ ಎಷ್ಟು ಸರೌಂಡಿಂಗ್ಸ್ ರೇಡಿಯಸ್ ಅಲ್ಲಿ 40 ಕಿಲೋಮೀಟರ್ ಮೇಲೆ ಬರಲ್ಲ. ಆದ್ರೆ ಬಾಗೇಪಲ್ಲಿ 3 ತಾಲೂಕು, ಬಿಳ್ಳೂರಲ್ಲಿ, ರಾಚರ್ವಲ್ಲಿ, ಆ ಕಡೆ ಗುಡಬಂಡೆಯಲ್ಲಿ, ವರ್ಲಕೊಂಡೆಯಲ್ಲಿ, ಸೋಮೇನಹಳ್ಳಿಯಲ್ಲಿ ಇಷ್ಟು ರೇಡಿಯಸ್ ಸರೌಂಡಿಂಗ್ ಏನು ಅಂತ ಚಿಕ್ಕಬಳ್ಳಾಪುರನ 3 ಹಾಕಿದ್ರೆ ಒಂದು ಬಾಗೇಪಲ್ಲಿ ಕಾನ್ಸ್ಟಿಟ್ಯೂನ್ಸಿ. ನಿಮಗೆ ಗ್ರ್ಯಾಂಟ್ ಕೊಡೋದು ಒಂದು ಕಾನ್ಸ್ಟಿಟ್ಯೂನ್ಸಿ ಲೆಕ್ಕದಲ್ಲಿ, 3 ತಾಲೂಕು 4 ತಾಲೂಕು ಅಂತಲ್ಲ. ಆದ್ರೂ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದಾರೆ ಅಂದ್ರೆ ಯಾರಾದ್ರೂ ಒಪ್ಕೊಳ್ಳೇಬೇಕು. ಇಲ್ಲ ಬೇಡ, ನಿಮ್ಗೇನಾದ್ರೂ ಇವಾಗ ಅಭಿವೃದ್ಧಿ ಇಲ್ಲ ಅಂತಿದ್ದೀರಲ್ಲ, ನಾವ್ ಹೇಳೋದು ನಮ್ಮ ಲೆಕ್ಕದಲ್ಲಿ ಅಭಿವೃದ್ಧಿ. ನೀವು MP ಅವ್ರನ್ನೂ ಕೇಳಿ, ಬೇಕಾದ್ರೆ ಇನ್ನೊಂದ್ಸಲಿ ಕರ್ಕೊಂಬನ್ನಿ, ಅಭಿವೃದ್ಧಿ ಏನಂತ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ಬಿಡಿ. ನೀವು ಇಂಥದ್ದು ಮಾಡಿದ್ರೆ ಅಭಿವೃದ್ಧಿ ಅಂತ ನೀವು ಹೇಳ್ಬಿಡಿ, ಅದನ್ನೇ ಮಾಡ್ತೀವಿ. ನಿಮ್ಗೇನು ಅಭಿವೃದ್ಧಿ ಬೇಕು ಅಂತ ನೀವೇ ಹೇಳ್ಬಿಡಿ, ನಾವು ಅದನ್ನ ಮಾಡಕ್ಕೆ ರೆಡಿ ಆಗಿದ್ದೀವಿ. ಅದು ಬಿಟ್ಟು ಸುಮ್ಮನೆ ಅವ್ರಿಗೆ ಅವ್ರು ಅದೇನೋ ಅವ್ರಿಗೇನು ಹೇಳಿ ಕರ್ಕೊಂಬರ್ತಾರೋ MP ಅವ್ರಿಗೂ ನಮಗೂ ಗೊತ್ತಾಗ್ತಾ ಇಲ್ಲ, ಅವರು ನೋಡಿ ಮಾತಾಡ್ತಾ ಇರೋ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ಮೊನ್ನೆ ಮೊನ್ನೆ ಬಡ್ಜೆಟ್ ಎಲ್ಲ ಆಯ್ತು, ಗಂಟ್ಲಮಲ್ಲಮ್ಮ ಡ್ಯಾಮು 189 ಕೋಟಿ, HN ವ್ಯಾಲಿಯಲ್ಲಿ 80 ಕ್ರೋರ್ಸ್ ಇದು ಮಾಡಿ ನೀರು ಬಿಡ್ತಾವ್ರೆ. ಈಗ MLA ಅವರು ಒತ್ತಾಯ ಮಾಡ್ತಾವ್ರೆ, ಚಿಂತಾಮಣಿ ಮತ್ತೆ ಬಾಗೇಪಲ್ಲಿಯಲ್ಲಿ HN valley ನೀರು ಬರ್ತಿದೆ, ಅದನ್ನ ಚೇಳೂರವರೆಗೂ, ಚೇಳೂರು ಎಲ್ಲ ತಾಲೂಕು ತರಬೇಕು ಅಂತಾನೆ ನೋಡ್ತಾವ್ರೆ. ಅಧಿಕಾರದಲ್ಲಿ ಇರೋವಾಗೆ ಮುಂದಿನ ದಿನಗಳಲ್ಲಿ ಇಲ್ಲೂ ನೀರು HN valley ನೀರು ಬರುತ್ತೆ, ಈ ಕೆರೆಗಳನ್ನ ತುಂಬಿಸೋ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ಅಭಿವೃದ್ಧಿ ನೀವು ಯಾವ ಪಂಚಾಯತಿ ತಗೊಳ್ಳಿ, ಎಲ್ಲ ರೋಡ್ಸು ವಾಟರ್ ಫಿಲ್ಟರ್ ಆಗ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿದೆ. ನೀವು ಅದ್ರ ಜೊತೆಗೆ ಈಗ ನೀವು ಎಚ್ಚರಿಕೆ ಕೊಡ್ತಿದ್ದೀರಾ, ಅದ್ಯಾವುದೋ ಕೊತ್ತುಣ್ಣದ ಒಂದು ಜಮೀನ್ದು ಎಲ್ಲ ಮುಂದೆ ದಿನಗಳಲ್ಲಿ ನೋಡ್ಕೊಂತೀವಿ ಅಂತ ಏನೋ ಹೇಳ್ತಿದ್ದೀರಾ. ನೀವು ಮುಂದೆ ದಿನಗಳಲ್ಲಿ ಬೇಡ, ನೀವು ನಾಳೆ ಬಂದ್ರು ನಮ್ಮ MLA ಸಾಹೇಬರು ರೆಡಿ ಆಗಿದ್ದಾರೆ, ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲ ರೆಡಿ ಆಗಿದ್ದಾರೆ. ಮುಂದೆ ದಿನಗಳಲ್ಲಿ ಬೇಡ, ನೀವು ನಾಳೆನೇ ಬನ್ನಿ. ನೀವು ಯಾವಾಗಾದ್ರೂ ಚರ್ಚೆಗೆ ಎಲ್ಲ ರೆಡಿ ಆಗಿದ್ದೀವಿ. ನೀವು ಚರ್ಚೆ ಮಾಡೋಕ್ಕೆ ರೆಡಿ ಆಗಿದ್ದಾರೆ ಅಂತಾನೆ MLA ಅವ್ರು ಹೇಳಿ ಕಳಿಸಿದ್ದಾರೆ. ನೀವು ಯಾವಾಗಾದ್ರೂ ಬಂದು ಸ್ವಾಗತ. ಈ ಮಾತನ್ನ ಹೇಳಿ ಅವ್ರಿಗೆ.